Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಮ್ಮನೇಲಿ ನೋಡುವಾಗಲೇ ಗೊತ್ತಾಗಿರ್ಬೋದು ಎಲ್ರಿಗೂ. ಸೊ ನಾನು ಒಂದು ಸಬ್ಸ್ಕ್ರೈಬ್ ಮಾಡೋದು ತುಂಬಾನೇ ಈಸಿ ಕೆಲಸ ಅಂತೂ ಖಂಡಿತವಾಗ್ಲೂ ಅಲ್ವೇ ಅಲ್ಲ, ತುಂಬಾನೇ ಕಷ್ಟ, ತುಂಬಾ ಅಂದ್ರೆ ತುಂಬಾನೇ ಕಷ್ಟ. ಇದು ಏನೋ ಯಾವುದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಫಾಲೋವರ್ಸ್ ಗೇನ್ ಆಗಲಿ ಅಥವಾ ಸಬ್ಸ್ಕ್ರೈಬರ್ಸ್ ಗೇನ್ ಮಾಡೋದಾಗ್ಲಿ ತುಂಬಾ ಕಷ್ಟ. ಸೊ ಎಲ್ಲ ಹೋಗಿ ಕೇಳಿದ್ರೆ ನಿಮ್ಗೆ ಇಷ್ಟೇನಾ ಸಬ್ಸ್ಕ್ರೈಬರ್ಸ್ ಅಂತಾಗ ತುಂಬಾನೇ ಹರ್ಟ್ ಆಗುತ್ತೆ. ಅದ್ರ ಹಿಂದೆ ತುಂಬಾನೇ ಹಾರ್ಡ್ ವರ್ಕ್ ಇರುತ್ತೆ. ಅದ್ರಲ್ಲೂ ನಮ್ಮಂತವ್ರಿಗೆ ಆದ್ರೆ ತುಂಬಾನೇ ಹಾರ್ಡ್ ವರ್ಕ್ ಇರುತ್ತೆ. ಎಲ್ಲೆಲ್ಲೋ ಹೋಗ್ಬೇಕು, ದಿನಕ್ಕೊಂದೊಂದು ಲೊಕೇಶನ್ಗೆ ಹೋಗ್ಬೇಕು, ದಿನ ಒಂದು ಅದ್ರ ಶೂಟಿಂಗ್ ಮಾಡ್ಬೇಕು, ಮತ್ತೆ ಎಡಿಟ್ ಮಾಡ್ಬೇಕು, ಮತ್ತೆ ಪೋಸ್ಟ್ ಮಾಡ್ಬೇಕು. ಅದ್ರಲ್ಲೂ ಕೂಡ ಕಮೆಂಟ್ಸು ಪಾಸಿಟಿವ್ ಆಗು ಇರುತ್ತೆ, ನೆಗೆಟಿವ್ ಆಗು ಇರುತ್ತೆ. ಸೊ ಎಲ್ಲಾನು ನಾವು ನಾವು ಪಾಸಿಟಿವ್ ಆಗಿ ತಗೊಂಡು ಇಷ್ಟು ಕಂಟೆಂಟ್ಸು, ಇಷ್ಟು ವಿಡಿಯೋಸು, ಎಲ್ಲಾ ತರದ ವಿಡಿಯೋಸು ಕೂಡ ಅಪ್ ಅಪ್ಲೋಡ್ ಮಾಡಿದ್ದೀನಿ ನಿಮ್ಗೆ ಆಸ್ ಯೂಸ್ಫುಲ್ ಆಗಲಿ. ಸೊ ನಿಮ್ಮಗಳ ಸಹ ಸಹಕಾರ ಸಪೋರ್ಟಿಂದಾನೇ ನನಗೆ ಇವತ್ತು ಸಬ್ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಮೇಲೆ ಆಗಿದ್ದಾರೆ. ಸೊ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ ನನ್ನ ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇರೋರು ಖಂಡಿತವಾಗ್ಲು ಖಂಡಿತವಾಗ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ತರ ಸಪೋರ್ಟ್ ಮಾಡಿ. ಸೊ ಹಾಗೇನೆ ಇದ್ರಲ್ಲಿ ಏನಪ್ಪಾ ವಿಶೇಷ ಅಂದ್ರೆ, ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆದ್ರೆ ಏನೇನೆಲ್ಲ ಯೂಟ್ಯೂಬ್ ಇಂದ ಬೆನಿಫಿಟ್ ಇದೆ ಅಂತ ಯಾರು ಕೂಡ ವಿಡಿಯೋ ಮಾಡಿರ್ಲಿಕ್ಕಿಲ್ಲ, ಕೆಲವೊಬ್ರು ಮಾಡಿರ್ಬೋದು. ಸೊ ನನಗೆ ಏನು ಬೆನಿಫಿಟ್ ಸಿಕ್ತು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ರೆಂಡ್ಸ್. ಹೌದು, ಸೊ ಟೆನ್ ತೌಸಂಡ್ ಒಂದು ಸಬ್ಸ್ಕ್ರೈಬರ್ಸ್ ಆಗೋದ್ರಿಂದ ಒಂದು ಮೈಲಿಗಲ್ಲು ಮುಟ್ಟಿದ ಹಾಗೆ ಆಗತ್ತೆ. ಸೊ ಹತ್ತು ಸಾವಿರ ಅಂದ್ರೆ ಇದು ಕಡಿಮೆ ನಂಬರ್ ಅಲ್ಲ, ಓಕೆನಾ? ಹತ್ತು ಸಾವಿರ ಸಾಧಿಸಿದವ್ರಿಗೆ ಅದು ಗೊತ್ತು, ಹ್ಮ್ ಎಷ್ಟೆಲ್ಲ ಕಷ್ಟಪಟ್ಟು ಮಾಡಿರ್ತಾರೆ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಅಂತ. ಸೊ ಒಂದೊಂದು ಸಬ್ಸ್ಕ್ರೈಬರ್ಸ್ ಕೂಡ ತುಂಬಾ ಮ್ಯಾಟರ್ ಆಗ್ತೆ ಆಗ್ತಾರೆ. ಸೊ ಒಂದೊಂದ್ ಸತಿ ಒಂದೊಂದ್ ಸಬ್ಸ್ಕ್ರೈಬರ್ಸ್ ಕೂಡ ಬಂದು ಮತ್ತೆ ರಿಟರ್ನ್ ಹೋಗುವಾಗ ತುಂಬಾನೇ ಒಂದು ಆ ಮನ್ಸಿಗೆ ಕೂಡ ಬೇಜಾರಾಗತ್ತೆ. ಸೊ ಅದೆಲ್ಲ ಕೂಡ ಮುಂದುವರ್ಸ್ಕೊಂಡು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಅಂದ್ರೆ ನಾನು ಮಾಡ್ಕೊಂಡಿದ್ದೀನಿ. ನಾ ನಿಮ್ಮ ಸಪೋರ್ಟ್, ನಿಮ್ಮ ಒಂದು ಸಹಕಾರದಿಂದ, ಸಪೋರ್ಟ್ ಇಂದ ನಾನು ಅಚೀವ್ ಮಾಡಿದ್ದೀನಿ ಅಂತಾನೆ ಹೇಳ್ಬೋದು, ನಿಮ್ಮ ಸಹಕಾರದಿಂದ. ಸೊ ಹಾಗೇನೆ ಟೆನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗೋದ್ರಿಂದ ಯೂಟ್ಯೂಬ್ ಅಲ್ಲಿ ನಮ್ಗೆ ಏನೆಲ್ಲ ಬೆನಿಫಿಟ್ ಸಿಗತ್ತೆ ಅಂದ್ರೆ, ಸೊ ನಾವು ಫ್ಲಿಪ್ಕಾರ್ಟು, ಮಿಂತ್ರಾ ಅನ್ನೋ ಒಂದು ಫೇಮಸ್ ಪ್ಲಾಟ್ಫಾರ್ಮ್ಸ್ ಏನು ಶಾಪಿಂಗ್ ಪ್ಲಾಟ್ಫಾರ್ಮ್ಸ್ ಇದೆ ಅಲ್ವಾ, ಅದನ್ನ ನಾವು ಟ್ಯಾಗ್ ಮಾಡ್ಬೋದು ಫ್ರೆಂಡ್ಸ್. ಅಂದ್ರೆ ಅದರಿಂದ ಕೂಡ ನಾವು ಮನಿಯನ್ನ ಅರ್ನ್ ಮಾಡ್ಬೋದು. ಅದು ಟ್ಯಾಗ್ ಮಾಡೋದ್ರಿಂದ ಅದರಿಂದ ಯಾರಾದ್ರೂ ನಾವು ಅಮೌಂಟ್ ಅಥವಾ ಶಾಪಿಂಗ್ ಮಾಡಿದ್ರೆ ಏನೇ ಅಮೌಂಟ್ ಇರ್ಲಿ ಅದರಲ್ಲಿ ನಿಮ್ಗೆ ಕಲೆಕ್ಷನ್ಸ್ ಹಾಕಿರ್ತಾರೆ. ಸೊ ಅಂದ್ರೆ ಇವಾಗ ಎಕ್ಸಾಂಪಲ್ ಮೊಬೈಲ್ ಆಗ್ಲಿ, ಆ ಏನೋ ಕಿವಿಗೆ ಹಾಕೊಳ್ಳೋಂತ ಇಯರ್ಫೋನ್ ಆಗ್ಲಿ, ಬ್ಲೂಟೂತ್ ಏನು ವಯರ್ಸ್ ವೈರ್ಲೆಸ್ ಇದಾಗ್ಲಿ, ಅಥವಾ ಬ್ಯೂಟಿ ಪ್ರಾಡಕ್ಟ್ಸ್ ಆಗ್ಲಿ, ಕ್ಲಾತ್ ಆಗ್ಲಿ, ಯಾವುದೇ ಒಂದು ಅದರಲ್ಲಿ ಸ್ವಲ್ಪ ಕೆಲವೊಂದು ನಿಮ್ಗೆ ಕಮಿಷನ್ ಕೂಡ ಇಷ್ಟು ಕಮಿಷನ್ ಬರುತ್ತೆ ಅನ್ನೋದು ಅದರಲ್ಲಿ ಮೆನ್ಷನ್ ಮಾಡ್ಬಿಟ್ಟು ನಿಮ್ಗೆ ಅದನ್ನ ಟ್ಯಾಗ್ ಮಾಡಿದ್ರೆ ಆ ವಿಡಿಯೋ ಏನ್ ಪರ್ಟಿಕ್ಯುಲರ್ ವಿಡಿಯೋ ನಿಮ್ಗೆ ನೋಡಿ ಆ ಪ್ರಾಡಕ್ಟ್ ಅನ್ನ ನಿಮ್ಗೆ ಆ ತಗೊಂತಾರೆ ಯಾರಾದ್ರೂ ನಿಮ್ ವಿಡಿಯೋ ನೋಡುವಂಥವ್ರು, ಅದು ಸಂಪೂರ್ಣವಾಗಿ ನಿಮ್ಗೇನೆ ಕಮಿಷನ್ ಬರುತ್ತೆ. ಸೊ ಕೆಲವೊಂದಕ್ಕೆ ಹನ್ನೊಂದು ಪರ್ಸೆಂಟ್ ಇದೆ, ಕೆಲವೊಂದು T two point five percent ಇದೆ, ಕೆಲವೊಂದು ತ್ರೀ ಪಾಯಿಂಟ್ ಫೈವ್ ಇದೆ, ಕೆಲವೊಂದು ಫೋರ್ ಪಾಯಿಂಟ್ ಫೈವ್ ಇದೆ. ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನಿಮ್ಗೆ ಕಮಿಷನ್ ಅನ್ನೋದು ಅರ್ನ್ ಮಾಡ್ಕೊಬಹುದು. ಸೊ ಡಿಪೆಂಡ್ ಅಪಾನ್ ಮಿಂತ್ರಾದಲ್ಲಿ ಕೆಲವೊಂದು ಬೇರೆ ಇರುತ್ತೆ, ಫ್ಲಿಪ್ಕಾರ್ಟ್ ಒಂದು ಬೇರೆ ಇರುತ್ತೆ. ನನಗೆ ಸಿಕ್ಕಿರೋ ಪ್ರಕಾರ ಫ್ಲಿಪ್ಕಾರ್ಟ್ ಮಿಂತ್ರಾ ಎರಡು ಪ್ಲಾಟ್ಫಾರ್ಮ್ ಕೂಡ ಇದೆ. ಸೊ ನಾನು ಟ್ಯಾಗ್ ಮಾಡಬಹುದು. ಸೊ ಎಷ್ಟು ಐಟಮ್ಸ್ ಬೇಕಾದ್ರೂ ಕೂಡ ಟ್ಯಾಗ್ ಮಾಡಬಹುದು. ಈವನ್ ನಿಮ್ಗೆ ಶಾರ್ಟ್ಸ್ ಅಲ್ಲಿ ಕೂಡ ಈ ಟ್ಯಾಗ್ ಆಪ್ಷನ್ ಅನ್ನೋದು ಇದೆ, ಬಂದೇ ಬರುತ್ತೆ. ಸೊ ಈ ಒಂದು ಹತ್ತು ಸಾವಿರ ಆದ್ಮೇಲೆ ಕೆಲವೊಂದು ವಿಡಿಯೋಸ್ ಅಲ್ಲಿ ನೀವು ನೋಡಿರ್ಬೋದು, ಆ ಐಟಮ್ಸ್ಗಳು ಬರುತ್ತೆ. ಅದು ಹತ್ತು ಸಾವಿರ ಆಗೋಕ್ಕಿಂತ ಮುಂಚೆ ತುಂಬಾನೇ ತಲೆ ಕೆಡ್ಸ್ಕೊಂಡಿದ್ದೆ, ನಂಗ್ ಮಾತ್ರ ಯಾಕೆ ಬರ್ತಾ ಇಲ್ಲ, ನಂಗ್ ಮಾತ್ರ ಯಾಕೆ ಬರ್ತಾ ಇಲ್ಲ ಅಂತ ತುಂಬಾನೇ ತಲೆ ಕೆಡ್ಸ್ಕೊಂಡಿದ್ದೆ. ಸೊ ಹತ್ತು ಸಾವಿರ ಆದ ನಂತರ ನನಗೆ ಈ ಒಂದು ಆ ಏನು ಕುಲ್ಜಾವ್ ಸಿಮ್ಸಿಮ್ ಅಂತ ಹೇಳ್ತಾರಲ್ವಾ, ಹಂಗೆ ಹತ್ತು ಸಾವಿರ ಆಗಿದ ತಕ್ಷಣ ಈ ಒಂದು ಬೆನಿಫಿಟ್ ಅಥವಾ ನನ್ಗೆ ಈ ಒಂದು ಅರ್ನಿಂಗ್ ಆಪ್ಷನ್ ಅನ್ನೋದು ನನಗೆ ಸಿಕ್ತು. ಓಕೆನಾ? ನೀವು ಕೂಡ ಯೂಟ್ಯೂಬ್ ಅನ್ನ ಸ್ಟಾರ್ಟ್ ಮಾಡಿ, ನಿಮ್ಮದೇ ಆದಂತಹ ನಿಮ್ಗೆ ಏನು ಅಭಿರುಚಿ ಇದೆ ಆ ಯೂಟ್ಯೂಬ್ ಅಲ್ಲಿ ಖಂಡಿತವಾಗ್ಲೂ ನೀವು ಡೈಲಿ ಅಪ್ಲೋಡ್ ಮಾಡಿ. ಕನ್ಸಿಸ್ಟೆನ್ಸಿ ಮ್ಯಾಟರ್ಸ್, ಕನ್ಸಿಸ್ಟೆನ್ಸಿಯಿಂದ ನೀವು ಖಂಡಿತವಾಗ್ಲೂ ಅಪ್ಲೋಡ್ ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ಅನ್ನ ಸಕ್ಸಸ್ ಅನ್ನ ಕಾಣಬಹುದು ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಕೂಡ ಒಂದು ಒಂದು ಊಹೆ ಕೂಡ ಅಂದ್ರೆ ಒಂದು ಕನ್ಸು ಕೂಡ ನಾನು ಕಾಣ್ದವಳಲ್ಲ, ಯೂಟ್ಯೂಬ್ಗೆ ಬಂದು ನಾನು ಅನ್ಕ ಇನ್ಕಮ್ ಅನ್ನ ಅರ್ನ್ ಮಾಡ್ತೀನಿ ಅನ್ನೋ ಅಂತ ಖಂಡಿತವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ. ಸೊ ನಾನು ತುಂಬಾ ವಿಡಿಯೋಸ್ ಅಲ್ಲಿ ಕೂಡ ನಾನು ಹೇಳಿದ್ದೀನಿ, ದೇವರು ಒಂದು ಬಾಗಿಲು ಮುಚ್ಚಿದ್ರೆ ಇನ್ನೊಂದು ಬಾಗಿಲು ಖಂಡಿತವಾಗ್ಲೂ ಓಪನ್ ಮಾಡ್ತಾರೆ ಅಂತ ಹೇಳ್ತಾರಲ್ವ, ಅದೇ ನನ್ನ ಒಂದು ಜೀವನದಲ್ಲಿ ಕೂಡ ಆಗಿದ್ದು. ಸೊ ಹಾಗಾಗಿ ಒಳ್ಳೆ ಬಿಸ್ನೆಸ್ ಆಗಿ ಇದ್ದಿದ್ ಕೂಡ ಸ್ವಲ್ಪ ಡಲ್ ಆಯ್ತು. ಸೊ ಊರ್ ಬಿಟ್ಟು ಊರಿಗೆ ಬಂದ್ವಿ. ಆ ಇವಾಗ ಏನೋ ಒಂದು ಉಳ್ಕೊಳಕ್ಕೆ, ನಮ್ದು ಒಂದು ಆ ನಡ್ಕೊಳಕ್ಕೆ ಒಂದು ಏನೋ ಒಂದು ಜಾಬ್ ಏನಾದ್ರು ಬೇಕಲ್ವಾ. ಸೊ ನಮಗೂ ಮನೇಲಿ ಕೂತ್ಕೊಂಡಿರಕ್ಕಂತೂ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಆಕ್ಟಿವ್ ಇದ್ದವ್ರಿಗೆ ಯಾವಾಗ್ಲೂ ಕೂಡ ಮನೇಲಿ ಕೂತ್ಕೊಂಡು ಆ ಟೈಮ್ ಪಾಸ್ ಮಾಡಕ್ಕಂತೂ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಒಂದು ಹುಡುಕೊಂಡಂತಹ ಒಂದು ಪ್ಲಾಟ್ಫಾರ್ಮ್ ಬಂದು ಯೂಟ್ಯೂಬ್. ಆ ತುಂಬಾನೇ ಖುಷಿ ಇದೆ ಈ ಒಂದು ಪ್ಲಾಟ್ಫಾರ್ಮ್ ಇಂದ ನಾನೊಂದು ಅರ್ನ್ ಕೂಡ ಮಾಡ್ತಾ ಇದ್ದೀನಿ. ಹಾಗೆ ತುಂಬಾನೇ ಒಂದು ಸೇಫ್ ಪ್ಲಾಟ್ಫಾರ್ಮ್ ಅಂತ ಕೂಡ ನಾನು ಹೇಳಕ್ ತುಂಬಾನೇ ಇಷ್ಟಪಡ್ತೀನಿ. ಹಾಗೇನೆ ಈ ಪ್ಲಾಟ್ಫಾರ್ಮ್ ಅಲ್ಲಿ ಒಂದು ನಾನು ಒಂದು ಚಿಕ್ಕ ಒಂದು ಕಂಟೆಂಟ್ ಕ್ರಿಯೇಟರ್ ಅಂತ ಕೂಡ ಹೇಳೋದಕ್ಕೆ ತುಂಬಾನೇ ಹೆಮ್ಮೆ ಪಡ್ತೀನಿ, ಹಾಗೆ ಖುಷಿ ಕೂಡ ಪಡ್ತೀನಿ. ನೀವು ಏನಾದ್ರು ಕಂಟೆಂಟ್ ನ ಕ್ರಿಯೇಟ್ ಮಾಡ್ಬೇಕು ಅನ್ನೋದ್ರೆ ಖಂಡಿತವಾಗ್ಲೂ ಏನೇ ಒಂದು ನನ್ನ ಒಂದು ಸಪೋರ್ಟ್ ಖಂಡಿತವಾಗ್ಲೂ ಇರತ್ತೆ. ಖಂಡಿತವಾಗ್ಲೂ ಕಮೆಂಟ್ಸ್ ಮಾಡಬಹುದು, ಕಮೆಂಟ್ಸ್ ಖಂಡಿತವಾಗ್ಲೂ ಮಾಡಿ, ನಾನು ಖಂಡಿತವಾಗ್ಲೂ ಗೈಡ್ ಗೈಡ್ ಅಂತೂ ಮಾಡ್ತೀನಿ. ಸೊ ಯಾವ ತರ ಕಂಟೆಂಟ್ ಮಾಡಿದ್ರೆ ಚೆನ್ನಾಗಿರತ್ತೆ ಅಂದ್ಬಿಟ್ಟು ಸೊ ಹಾಗಾಗಿ ಗೈಡ್ ಮಾಡ್ತೀನಿ. ಸೊ ಇವತ್ತು ಇಷ್ಟು, ಇದು ತುಂಬಾನೇ ಒಂದು ನೆಕ್ಸ್ಟ್ ಹೇಳೋದಾದ್ರೆ ನೆಕ್ಸ್ಟ್ ಎಷ್ಟು ಪಾಯಿಂಟ್ ಪೇಮೆಂಟ್ ಬರ್ತಿ ಬರುತ್ತೆ ಅಂತ ಕೂಡ ನಾನು ಹೇಳ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಸೊ ಎಕ್ಸಾಕ್ಟ್ ಆಗಿ ಓಕೆನಾ? ಇಷ್ಟು ಇವತ್ತಿನ video. So ten thousand subscribers ಆಗಿದ್ರಿಂದ ನನಗೆ ಏನೆಲ್ಲ ಬೆನಿಫಿಟ್ ಸಿಕ್ತು ಅನ್ನೋದನ್ನ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ವಿಡಿಯೋಸ್ ನಾನು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಿಮ್ಗೆ ಏನಾದ್ರು ಇದ್ರಲ್ಲಿ ಸ್ವಲ್ಪ ಆದ್ರೂ ಮೋಟಿವೇಶನ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಇದನ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಅಂತೂ ಮಾಡೋದನ್ನ ಮರಿಬೇಡಿ, ಓಕೆನಾ? ಸೊ ಇನ್ನೂ ಒಂದು ಎಜುಕೇಶನಲ್ ವಿಡಿಯೋಸ್ ಅನ್ನ ತರೋದಕ್ಕೆ ಪ್ರಯತ್ನ ಪಡ್ತೀನಿ. Thank you very much for watching my videos. Please support ಮಾಡಿ, ಓಕೆನಾ? Thank you, bye bye.